ಶ್ರೀ ಪತಂಜಲಿ ಮುದ್ರಾ ಯೋಗ ಶಿಕ್ಷಣ ಸಮಿತಿ ಶ್ರೀನಿವಾಸಪುರ. ಈ ಸಂಸ್ಥೆಯು ಶ್ರೀ ಭೈರವೇಶ್ವರ ವಿದ್ಯಾಸಂಸ್ಥೆಯಲ್ಲಿ ಯೋಗ ದಿನಾಚರಣೆಯ ಪ್ರಯುಕ್ತ ಮಕ್ಕಳಿಗೆ ಯೋಗಾಭ್ಯಾಸವನ್ನು ಮಾಡಿಸ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಜಾನುಸಂಧಿ ಭ್ರಮಣ, ವೃಕ್ಷಾಸನ, ಮಕ್ಕಳು ಎಷ್ಟು ಚೆನ್ನಾಗಿ ವೃಕ್ಷಾಸನನ ಮಾಡ್ತಿದ್ದಾರೆ ನೋಡಿ. ಇದು ಸಾಮೂಹಿಕ ಯೋಗಾಭ್ಯಾಸ. ಸುಮಾರು ಐನೂರು ಮಕ್ಕಳು ಈ ಒಂದು ಅಭ್ಯಾಸದಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥದ್ದು. ಸಮಿತಿಯ ಸದಸ್ಯರು ಸಹ ಉಪಸ್ಥಿತರಿದ್ದಾರೆ. ಹಾಗೆ ಉತ್ತಿತ್ತ ತ್ರಿಕೋನಾಸನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಮಕ್ಕಳು ಉತ್ತಿತ್ತ ತ್ರಿಕೋನಾಸನ, ಈಗ ಬದ್ಧಕೋನಾಸನ ಮಾಡ್ತಿದ್ದಾರೆ, ಚಾಲನೆ ಮಾಡ್ತಾ ಇರೋದು. ಅದ್ರ ಜೊತೆಗೆ ಮಕ್ಕಳು ಸಹ ಸೇರಿಕೊಂಡು ಮಾಡ್ತಾ ಇರೋವಂಥದ್ದು. ಹೆಣ್ಮಕ್ಳು ಜೊತೆಗೂಡಿದ್ದಾರೆ. ಉಷ್ಟ್ರಾಸನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು. ವಕ್ರಾಸನದ ಭಂಗಿಯಲ್ಲಿ ವಿದ್ಯಾರ್ಥಿಗಳು ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ವಕ್ರಾಸನ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಮಕ್ಕಳು. ಸೇತು ಬಂದ ಕಟಿ ಚಾಲನೆ ಮಾಡ್ತಾ ಇರೋದು. ಹಾಗೆ ಸೇತು ಬಂದ ಕಟಿ ಸೊಂಟವನ್ನು ಎತ್ತಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಕೆಲವರು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ, ಕೆಲವರು ಸೊಂಟವನ್ನು ಎತ್ತಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ರಾಜಾಧಿರಾಜಾಯ ಪ್ರಸಹ್ಯ ಸಾಯಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಸಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು.
ಈ ಒಂದು ಯೋಗಾಭ್ಯಾಸದ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತಹ ಮುಖ್ಯ ಗುರುಗಳಾದ ವೆಂಕಟೇಶ್ ಬಾಬಣ್ಣನವರಿಗೆ ಭೈರವೇಶ್ವರ ವಿದ್ಯಾಸಂಸ್ಥೆಯ ಆಡಳಿತ ಅಧಿಕಾರಿಯಾಗಿರ್ತಕ್ಕಂಥ ವೆಂಕಟರೆಡ್ಡಿ ಸರ್ ಅವರು ಸನ್ಮಾನ ಮಾಡ್ತಾ ಇರ್ತಕ್ಕಂಥದ್ದು ದೃಶ್ಯ ಇದು.
ಪಾಂಡುರಂಗ ವಿಠಲೇ ಹರಿನಾರಾಯಣ, ವಿಠಲೇ ಹರಿನಾರಾಯಣ, ಪುರಂದರ ವಿಠಲೇ ಹರಿನಾರಾಯಣ, ಪುರಂದರ ವಿಠಲೇ ಹರಿನಾರಾಯಣ.
ಉಸಿರು ಬಿಟ್ಟು ಸ್ಟೆಪ್ ಮಾಡೋಣ ಕೂರು. ಕಣ್ಮುಚ್ಚಪ್ಪ. ಹದಿನೈದು ಸರಿ ಆದ್ಮೇಲೆ ಒಂದು ಉಸಿರಾಟ ಮಾಡಿ.
ಈಗ ನಾವು ನೋಡ್ತಾ ಇರ್ತಕ್ಕಂಥದ್ದು ಭುಜಂಗಾಸನ. ಎಲ್ಲ ಮಕ್ಕಳು ಹಾವಿನ ಹೆಡೆ ಥರ ತಲೆಯನ್ನು ಎತ್ತಿ ನೋಡ್ತಾ ಇರ್ತಕ್ಕಂಥದ್ದು. ಈ ರೀತಿ ಸರಳ ಆಸನಗಳನ್ನು ನೀವು ಮಾಡಿ ಆರೋಗ್ಯವನ್ನು ವೃದ್ಧಿ ಮಾಡಿಕೊಳ್ಳಿ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿಯನ್ನು ಹಂಚಿ. Thank you. ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ. ಹಾಗಾಗಿ ಸಾಧನೆಯನ್ನು ಮಾಡಿ.